Hi friends, welcome back to GK Kitchen YouTube channel. ಇವತ್ತು ನಾನು ಚಿಲ್ಕರ್ವೆ ಸೊಪ್ಪು ಹಾಕಿ ಮತ್ತು ತೊಗರಿಬೇಳೆ ಹಾಕಿ ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಮತ್ತು ಏನು ಗೊತ್ತಾ, ಮನೇಲಿರೋರ್ಗಂದರೆ ಆಗಲೇ ಬಿಡಿಸಿ ಸೊಪ್ಪೆಲ್ಲ ರೆಡಿ ಮಾಡಿಕೊಂಡು ಒಂದು ಸೈಡ್ ಬೇಳೆ ಎಲ್ಲ ಬೇಯಿಸ್ಕೊಂಡು ಮಾಡ್ಕೋಬೋದು. ಈ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಏನು ಮಾಡಬೇಕಂದ್ರೆ ಒಂದು ದಿವಸ ಮುಂಚೆನೇ ನೋಡಿ ಈ ಕಡ್ಡಿಗಳಲ್ಲಿ ನೋಡಿ ಈ ಥರ ಬೇರೆ ಇರುತ್ತಲ್ಲ, ಅದೆಲ್ಲ ತೆಗೆದು ನೀಟಾಗಿ ಈ ಥರ ಬಿಡಿಸಿಟ್ಕೊಂಡ್ಬಿಟ್ರೆ ನಮಗೆ ಇನ್ನೊಂದು ದಿವಸ ಸಾರು ಮಾಡೋಕ್ಕೆ ಈಸಿ ಆಗುತ್ತೆ. ಈಗ ನಾನು ನೋಡಿ ಇದನ್ನೆಲ್ಲ ನೆನ್ನೆನೆ ಈ ಬೇರೆಲ್ಲ ಬರುತ್ತಲ್ವ ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಹಚ್ಚಿ ಇದನ್ನು ಒಂದು 2-3 ಸತಿ ತೊಳ್ಕೊಂಬಿಡೋಣ. ಇವಾಗ ನೋಡಿ ಸೊಪ್ಪೆಲ್ಲ ಸಣ್ಣದಾಗಿ ಹಚ್ಚಿ ಒಂದು ಕುಕ್ಕರಲ್ಲಿ ಈ ಥರ ನೆನೆ ಹಾಕೊಂಡಿದ್ದೀನಿ. ಒಂದು 2ರಿಂದ 3 ಸತಿ ತೊಳೆದು ತೊಳೆದು ಇದನ್ನು ಸೊಪ್ಪು ಸಾರು ಹಾಕೋದ್ರಲ್ಲಿ ಸೋಸ್ಕೊಂಬಿಡೋಣ. ನೋಡಿ ಇನ್ನೊಂದು ಸೈಡು ನೀರು ಕಾಯಕ್ಕೆ ಇಟ್ಟಿದ್ದೀನಿ ಬೇಳೆ ಬೇಯೋದಕ್ಕೆ. ಇವಾಗ ಬೇಳೆ ಹಾಕೊಳ್ಳೋಣ. ನೋಡಿ ಪಾತ್ರೆಯಲ್ಲಿ ನಾನು ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಯಾವಾಗೂ ನಾನು ಪಾತ್ರೆಯಲ್ಲೇ ಸ್ವಲ್ಪ ಬೇಳೆ ಬೇಯಿಸ್ಕೊಳ್ಳೋದು. ನೋಡಿ ಒಂದು ಗ್ಲಾಸಷ್ಟು ನಾನು ಅಂದರೆ 1/4 kgಗಿಂತ ಕಡಿಮೆ ಒಂದು ಇಡಿಯಷ್ಟು ಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ 2ರಿಂದ 3 ಸತಿ. ಇದನ್ನು ನಾನು ಸ್ವಲ್ಪ ರುಬ್ಬೋದಕ್ಕೂ ತಕ್ಕೊಳ್ತೀನಿ, ಅದಕ್ಕೋಸ್ಕರ ಸ್ವಲ್ಪ ಬೇಳೆ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿದು ಸ್ವಲ್ಪ ಬೇಳೆ ಬೆಂದು ಒಡಕ್ಲಂಗಾಗಬೇಕು, ಆವಾಗ ಸೊಪ್ಪು ಹಾಕೊಳ್ಳೋಣ. ನೋಡಿ ತೊಗರಿಬೇಳೆ ಒಂದು 1/4 ಗಂಟೆ ಬೇಯಿಸ್ಕೊಂಡಿದ್ದೀನಿ. ನೋಡಿ ಈ ಥರ ಬಾಯಿ ಬಿಟ್ಕೊಂಡಿರುತ್ತೆ, ಅಂದರೆ ಉಂಡಕ್ಕಿರುತ್ತೆ ಹಾಕ್ಬೇಕಾದ್ರೆ. ಇವಾಗ ನೋಡಿ ಬೆಂದು ಈ ಥರ ಆಗಿರುತ್ತೆ. ಇದನ್ನು ಸ್ವಲ್ಪ ಲೋ ಫ್ಲೇಮ್ ಮಾಡಿ ಇವಾಗ ನಾನು ರುಬ್ಬಕ್ಕೆ ಇದರಲ್ಲಿ 2 ಸೌಟಷ್ಟು ತೊಗರಿಬೇಳೆ ಬೆಂದಿರುತ್ತಲ್ವ ಅದನ್ನೆತ್ತಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇದನ್ನು ರುಬ್ಕೊಳ್ತೀನಿ. ಸಾರು ಸ್ವಲ್ಪ ರುಚಿ ಬರುತ್ತೆ ಮತ್ತು ಗಟ್ಟಿಗೆ ಬರುತ್ತೆ ಅಂತ. ನೋಡಿ ಬೇಳೆ ಎಲ್ಲ ರುಬ್ಬಕ್ಕೆ ತಕ್ಕೊಂಡ್ಮೇಲೆ ಮಿಕ್ಕಿದ ಬೇಳೆಗೆನೆ ಇವಾಗ ತೊಳೆದು ಸೋಸ್ಕೊಂಡಿರೋ ಅಂಥ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಸೊಪ್ಪೇನು ಒಂದು 5ರಿಂದ 10 ನಿಮಿಷದಲ್ಲೇ ಬೆಂದೋಗ್ಬಿಡುತ್ತೆ. ಜೊತೆಗೆ ನಾನು ಸೊಪ್ಪು ಜೊತೆಗೇನೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕೊಂಡ್ಬಿಡ್ತೀನಿ. ಇವಾಗ ನೋಡಿ ಸೊಪ್ಪೆಲ್ಲ ಹಾಕಿದ್ಮೇಲೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ಇದೊಂದು 5ರಿಂದ 10 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ ಸೊಪ್ಪಲ್ವಾ. ಅಷ್ಟೊತ್ತಲ್ಲಿ ನಾವು ಇವಾಗ ಬಸ್ಸಾರಿಗೆ ರುಬ್ಕೊಳ್ಳೋಣ. ಇವಾಗ ನೋಡಿ ಇವಾಗ ತೊಗರಿಬೇಳೆ ಬೇಯಿಸಿ ಮಿಕ್ಸಿ ಜಾರ್ಗೆ ಹಾಕೊಂಡಿದ್ದೀನಲ್ವ, ಇದಕ್ಕೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಯಾವಾಗಲೂ ಅಷ್ಟೇ ನಾನು ಸಿಪ್ಪೆನ ತಕ್ಕೊಳಕ್ಕೆ ಹೋಗೋದಿಲ್ಲ, ರುಚಿ ಚೆನ್ನಾಗಿರಲ್ಲ ಅಂತ ಹಾಗೆ ಬಿಡಿಸಿ ತೊಳ್ಕೊಂಡಿದ್ದೀನಿ. ಒಂದು ಗೆಡ್ಡೆ ಬೆಳ್ಳುಳ್ಳಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ, ಸ್ವಲ್ಪ ದಪ್ಪ ಮೀಡಿಯಮ್ ಸೈಜು. ಆಮೇಲೆ ಹುಣಸೆಹಣ್ಣ ನೀರಲ್ಲಿ ನೆನೆ ಹಾಕೊಂಡಿದ್ದೀನಿ, ಒಂದು ನಿಂಬೆಹಣ್ಣು ಗಾತ್ರ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಖಾರಕ್ಕೆ ನೋಡಿ ಒಣಗಿದ ಮೆಣಸಿನ್ಕಾಯಿ, ಆಮೇಲೆ ಕಲರ್ಗೆ ನೋಡಿ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನೋಡಿ ದೊಡ್ಡ ಸೈಜು 1.5 ಈರುಳ್ಳಿ, ಇದನ್ನು ಅಷ್ಟೇ ಸಣ್ಣದಾಗಿ ಹಚ್ಚಿ ಇದಕ್ಕೆ ಹಾಕ್ಕೊಂಡು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ. ಆಮೇಲೆ ಟೊಮೆಟೊ ಹಣ್ಣು ಒಂದು 6 ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ನೋಡಿ ಒಳಗಡೆ ತೊಟ್ಟಿರುತ್ತಲ್ಲ ಇದನ್ನು ಕಟ್ ಮಾಡಿ ತೆಗೆದ್ಬಿಟ್ಟಿರ್ತೀನಿ. ಇವಾಗ ಇದಿಷ್ಟು ಹಾಕಿ ರುಬ್ಕೊಂಬಿಡೋಣ. ನೋಡಿ ಇದಕ್ಕೆ ನಾನು ಜೀರಿಗೆ ಮೆಣಸು ಹಾಕೋದೇ ಮರ್ತೋಗ್ಬಿಟ್ಟಿದ್ದೀನಿ, ಅಂದರೆ ತೋರ್ಸೋದು ನಿಮಗೆ. ಇದಕ್ಕೆ ಒಂದು 3 ಸ್ಪೂನಷ್ಟು ನಾನು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಸಾಂಬಾರು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ನಮ್ಮಲ್ಲಿ 6 ಜನ ಇದ್ದೀವಿ. ನಮಗೆ ಇದು 2 ದಿವಸ ಸಾಂಬಾರಾಗುತ್ತೆ. ಇವತ್ತು ಬಸ್ಸಾರು ಮಾಡಿರೋದು ಇರ್ತೀವಲ್ಲ, ಇವತ್ತಿಗಿಂತ ನಾಳೆ ತುಂಬಾ ಚೆನ್ನಾಗಿರುತ್ತೆ. ಬಸ್ಸಾರು ಮತ್ತು ಮೊಸರು ಸಾರು 2 ದಿನ ತಿಂತಾರೆ ಇಷ್ಟಪಟ್ಟು. ಬೇರೆ ಬೇಳೆ ಸಾಂಬಾರೆಲ್ಲ ಅಷ್ಟು ಇಷ್ಟಪಟ್ಟು ತಿನ್ನೋದಕ್ಕೆ ಹೋಗೋದಿಲ್ಲ. ನೋಡಿ ಇವಾಗ ಮೆಣಸು ಖಾರಕ್ಕೆ ನಾನು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ನೀರು ಹಾಕೊಂಡಿದ್ರೆ ಟೊಮೆಟೊ ಹಣ್ಣು ಇದೆಯಲ್ವ, ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಅಂದರೆ ನೋಡಿ, ಇವಾಗ ಸೊಪ್ಪು ಬೆಂದಿದೆ, ಇದನ್ನು ಆಫ್ ಮಾಡ್ಕೊಳ್ಳೋಣ. ಆಮೇಲೆ ಸೊಪ್ಪು ಸೋರಾಕೋದ್ರಲ್ಲಿ ಇದನ್ನು ಸೋರ್ಲಾಕೋಣ, ನೀರೇ ಬೇರೆ ತಗೊಳ್ಳೋಣ, ಸೊಪ್ಪು ಮತ್ತು ಬೇಯಿಸಿರೋದು ತೊಗರಿಬೇಳೆನೇ ಬೇರೆ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸೋರಿಸ್ಕೊಂಡು ನೀರು ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬೇಯಿಸಿ ತೆಗ್ದಿರೋಂಥ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯಿಲಿ. ನೋಡಿ, ಇವಾಗ 1 ಸ್ಪೂನಷ್ಟು ಇದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದು ಬಿಡಲಿ. ನೋಡಿ, ಇವಾಗ ಸಾಸಿವೆ ಸಿಡಿತಾ ಇದೆ, ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಬೆಳ್ಳುಳ್ಳಿ ಫ್ರೈ ಆಗ್ತಿದ್ದಂಗೆ ಇದಕ್ಕೊಂದೆರಡು ಮೆಣಸಿನ್ಕಾಯಿನ ಈ ಥರ ಮುರಿದು ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗಿದು ಸಾಂಬಾರ್ಗೆ. ನೋಡಿ, ಒಣಗಿದ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಕರಿಬೇವು ಕೂಡ ಹಾಕೊಂಡಿದ್ದಕ್ಕೆ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಒಗ್ಗರಣೆ ಹಾಕಿದ್ಮೇಲೆ ಸೋಸಿರೋಂಥ ನೀರನ್ನ ಹಾಕೊಳ್ತಾ ಇದ್ದೀನಿ ಇದಕ್ಕೆ. ನೋಡಿ, ಇವಾಗ ಇದ್ರ ಜೊತೆಗೇನೆ ರುಬ್ಬಿರೋಂಥ ಮಸಾಲೆ ಕೂಡ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ರುಬ್ಬಿರೋಂಥ ಮಸಾಲೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಗಟ್ಟಿಗಿದೆ. ಇವಾಗ ಇದಕ್ಕೆ ಮಿಕ್ಸಿ ಜಾರ್ನ ತೊಳೆದು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡ್ಕೊಂಡು ನೀರು ಹಾಕೊಳ್ಳಿ, ತುಂಬ ತೆಳುವು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡಿ, ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕೊಳ್ಳೋಣ. ಇವಾಗ ನೋಡಿ, ಇವಾಗ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅರಿಶಿನ ಪುಡಿ ಹಾಕೊಳ್ಳೋಣ. ಚೆನ್ನಾಗಿ ಇದನ್ನು ಇವಾಗ ಕುದಿಸ್ಕೊಳ್ಳೋಣ. ನೋಡಿ, ಸಾಂಬಾರು ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಸ್ವಲ್ಪ ಕುದ್ದು ಕುದ್ದು ನೋಡಿ ಮೇಲ್ಗಡೆ ಇರೋಂಥ ನೊರೆ ಎಲ್ಲ ಹೋಗ್ಬಿಡ್ಬೇಕು ಇವಾಗ. ನೋಡಿ, ಸಾಂಬಾರು ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಚೆನ್ನಾಗಿ ಕುದ್ದು ಈ ನೊರೆ ಎಲ್ಲ ಕಡಿಮೆ ಆಗಬೇಕು. ಆವಾಗ ಇದನ್ನು ಆಫ್ ಮಾಡಿಕೊಂಡು ಲಾಸ್ಟಲ್ಲಿ ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಳಿಸ್ಕೊಳ್ತೀನಿ. ಇಳಿಸಾದ್ಮೇಲೆ ಮುದ್ದೆ ಮಾಡಿ ಇದ್ರ ಜೊತೆಗೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಬಿಸಿ ಬಿಸಿಯಾಗಿ ರಾಗಿ ಮುದ್ದೆ ಮಾಡ್ಕೊಂಡಿದ್ದೀನಿ ಬಸ್ಸಾರಿಗೆ. ಇದ್ರ ಜೊತೆಗೆ ನಾನು ಈ ಸೊಪ್ಪನ್ನ ಒಗ್ಗರಣೆ ಮಾಡ್ಕೊಂಡಿಲ್ಲ, ಹಾಗೆ ಸೊಪ್ಪು ಚೆನ್ನಾಗಿರುತ್ತೆ ಇದು ಒಂದೊಂದು ಸತಿ ಅಂತ ಅಂದ್ಬಿಟ್ಟು ತುಂಬ ಎಳೆದಾಗಿತ್ತು, ಒಗ್ಗರಣೆ ಮಾಡಿಕೊಂಡ್ರೆ ರುಚಿ ಇರಲ್ಲ ಅಂತ ಹಾಗೆ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸಾಂಬಾರು ಹಾಕೊಳ್ತೀನಿ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡಿರೋದ್ರಿಂದ ಒಳ್ಳೆ ಕಲರ್ ಬಂದಿದೆ ಮತ್ತು ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಯಾಕಂದರೆ ಜೀರಿಗೆ ಮೆಣಸು ಎಲ್ಲ ಹಾಕೊಳ್ತೀವಲ್ವ, ತುಂಬಾ ಚೆನ್ನಾಗಿ ಕಾಣುತ್ತೆ. ಸಾಂಬಾರು ಪುಡಿ ಹಾಕೊಳ್ಳೋರು ಸಾಂಬಾರು ಪುಡಿ ಕೂಡ ಹಾಕೋಬೋದು. ನಾವು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ತೀವಿ. ನೋಡಿ, ಇಷ್ಟು ಗಟ್ಟಿಗಿದ್ರೆ ಸಾಂಬಾರು ಚೆನ್ನಾಗಿರುತ್ತೆ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.